ಪ್ರಿಯರೇ, ಇಂದಿನ ವಿಡಿಯೋದ ಟಾಪಿಕ್ ನನ್ನನ್ನು ನಾನು ಪ್ರೀತಿಸುವುದು, Self Love. ಎಷ್ಟೋ ಬಾರಿ ಮನಸ್ಸಿನಲ್ಲಿ ಅನೇಕ ಇಚ್ಛೆಗಳು ಇದ್ದರೂ ಕೂಡ ಅದನ್ನು ವ್ಯಕ್ತಪಡಿಸಲು ಅದೇನೋ ಸಂಕೋಚ. ಒಂದು ಸಮಾಜದಲ್ಲಿನ ವಿವಿಧ ಸಂದರ್ಭಗಳ ಭಯ, ಅಥವಾ ವಿವಿಧ ರೀತಿಯ ಜನರ ಭಯ, ಅಥವಾ ಮುಖ್ಯವಾಗಿ ಮನದ ಒಳಗಿರುವಂತಹ ಸುಪ್ತವಾಗಿರುವಂತಹ ವಿವಿಧ ರೀತಿಯ ಭಯ, ಸಂಕೋಚ. ಒಂದು ಕಾರ್ಯಕ್ರಮದಲ್ಲಿ ಪ್ರಶ್ನೋತ್ತರದ ಸಂದರ್ಭ, ಆಯೋಜಕರು ಮುಕ್ತವಾಗಿ ಎಲ್ಲರಿಗೂ ಆಹ್ವಾನ ನೀಡುತ್ತಾ ಎಲ್ಲರೂ ಭಾಗವಹಿಸಿ ಎಂದು ಪದೇ ಪದೇ ಹೇಳುತ್ತಿದ್ದರೂ ಕೂಡ ಏನೋ ಸಂಕೋಚ, ಏನೋ ರೀತಿಯ ಭಯ. ಮನೆಗೆ ತೆರಳಿದ ನಂತರ ಮನೆಯವರ ಬಳಿ ನನಗೆ ಉತ್ತರ ಗೊತ್ತಿತ್ತು ಎಂದು ತಿಳಿಸುವಂತಹ ಸಂದರ್ಭ. ಹೀಗೆ ಮನದಲ್ಲಿ ಆ ಸಂದರ್ಭದಲ್ಲಿ ಉತ್ತರ ಕೊಡುವ ಇಚ್ಛೆ ಇದ್ದರೂ, ಆ ಸಂದರ್ಭ ಅವಕಾಶ ಕಣ್ಣ ಮುಂದೆ ಇದ್ದರೂ ಮುಂದೆ ಬರಲು ಯಾಕಾಗಲಿಲ್ಲ? ಏನದು ನಮ್ಮನ್ನು ತಡೆಯುವಂತಹ ವಿಚಾರ? ಯಾಕೆ ಈ ಪರಿಸ್ಥಿತಿ? ಕಾರ್ಯಕ್ರಮದಲ್ಲಿ ಕ್ವಿಜ್ ನಡೆಯುತ್ತಿದ್ದಾಗ ಪಕ್ಕದವರು ಉತ್ತರ ಹೇಳಿ ಪ್ರೈಸ್ ಗಿಟ್ಟಿಸಿ ಫೋಟೋ ತೆಗೆಸಿಕೊಂಡಾಗ ಒಂದು ರೀತಿಯ ಗಿಲ್ಟ್, ನನಗೂ ಉತ್ತರ ಗೊತ್ತಿತ್ತು ಅಲ್ವೇ ಎಂದು ಹೇಳುವಂತಹ ಸಂದರ್ಭ. ನಮ್ಮ ದೇಶದಲ್ಲಿ ನಮ್ಮ ಧರ್ಮಗ್ರಂಥಗಳು ಹಾಗೂ ಪ್ರಕೃತಿ ನಿಯಮ ಸ್ತ್ರೀಯರಿಗೆ ವಿಶೇಷ ಸ್ಥಾನ ಕೊಟ್ಟಿದೆ. ಕೆಲವು ವರ್ಷಗಳಿಂದಾದ ಸಾಮಾಜಿಕ ಬದಲಾವಣೆಗಳಿಂದ ಕೆಲವೊಮ್ಮೆ ನಾವು ಕಡಿಮೆ ಎಂಬ ಒಂದು ಭಾವನೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಮಗೆ ಅಂಟಿಕೊಂಡಿರುವಂತಹ ಸಂದರ್ಭ. ಅದರ ಜೊತೆಗೆ ನನ್ನ ಬಗ್ಗೆ ಪ್ರೀತಿ ಇಲ್ಲದೇ ಇರುವಂಥದ್ದು, ಅಂದರೆ ನಿಜವಾದ ಪ್ರೀತಿ ಇಲ್ಲದೇ ಇರುವಂಥದ್ದು. ಇಲ್ಲಿ ಸದಾ ಇತರರ ಆರೋಗ್ಯ, ಜವಾಬ್ದಾರಿ ಇದರ ಬಗ್ಗೆ ಸದಾ ಗಮನ. ಆದರೆ my dear friends, ಅದು ಕೂಡ ಬೇಕು, ಉತ್ತಮ. ಆದರೆ ಅದರ ಜೊತೆಗೆ ನನ್ನ ಸಂತೋಷ, ನಮ್ಮ ಆರೋಗ್ಯ, ನಮ್ಮ ಅಭಿವೃದ್ಧಿ ಕೂಡ ಅಷ್ಟೇ ಮುಖ್ಯವಾದದ್ದು. ನನ್ನನ್ನು ನಾನು ಪ್ರೀತಿಸುವಂಥದ್ದು ಮುಖ್ಯವಾದದ್ದು. ಇದನ್ನು Self Love ಅಂತ ಕರೀತೇವೆ. ನನ್ನ ಸಂತೋಷಕ್ಕೆ, ಅಭಿವೃದ್ಧಿಗೆ ಬೆಲೆ ಕೊಟ್ಟಾಗ ನಾನು ನಿಜವಾದ ಸಂತೋಷವನ್ನು ಅನುಭವಿಸಬಹುದು. ಅಷ್ಟೇ ಅಲ್ಲ, ಆಗ ಇತರರನ್ನು ಇನ್ನೂ ಹೆಚ್ಚಾಗಿ ಆರೈಕೆ ಮಾಡಬಹುದು, ಇತರ ಜವಾಬ್ದಾರಿಯನ್ನು ಇನ್ನೂ ಹೆಚ್ಚಾಗಿ, ಇನ್ನೂ ಚೆನ್ನಾಗಿ ನಿರ್ಭ ನಿರ್ವಹಿಸಬಹುದು, ನಿಭಾಯಿಸ್ಬೋದು. ಈಗ ನನ್ನ ಪ್ಲೇಟ್ ತುಂಬ ಫ್ರೇ ಫ್ರೂಟ್ಸ್ ಇದ್ದಾಗ ಅದರಲ್ಲಿ ಸ್ವಲ್ಪ ನಾನು ಇತರರಿಗೆ ಕೊಡಲು ಸಾಧ್ಯ, ಹಂಚಲು ಸಾಧ್ಯ. ಒಂದು ವೇಳೆ ನನ್ನ ಪ್ಲೇಟ್ ಖಾಲಿ ಇದ್ದಲ್ಲಿ ಇತರರಿಗೆ ಹೇಗೆ ತಾನೇ ಕೊಡಲು ಸಾಧ್ಯ? ಹಾಗಾಗಿ ಪ್ರಕೃತಿ ಸದಾ ನಿನ್ನನ್ನು ನೀನು ಪ್ರೀತಿಯಿಂದ ಆರೈಕೆ ಮಾಡುವ ಕಡೆಗೆ, ನಿನ್ನ ಸಂತೋಷದ ಕಡೆಗೆ, ನಿನ್ನ ಅಭಿವೃದ್ಧಿಯ ಕಡೆಗೆ ಕೂಡ ಗಮನವನ್ನು ಕೊಡು ಎಂದು ನಮ್ಮನ್ನು ಪದೇ ಪದೇ ಎಚ್ಚರಿಸುತ್ತೆ. ಪ್ರತಿದಿನ ಸ್ವಲ್ಪ ಸಮಯ ನಿನಗಾಗಿ, ನಿನ್ನನ್ನು ನೀನು ಪ್ರೀತಿಸು, ನಿನ್ನ ಒಳ್ಳೆಯ ಇಚ್ಛೆಗಳನ್ನು ಪೂರೈಸುವ ಬಗ್ಗೆ ಕೂಡ ಪ್ರಯತ್ನ ಇರಲಿ, ಗಮನ ಇರಲಿ ಎಂದು ತಿಳಿಸುತ್ತೆ. My dear friends, ಇಂದಿನ ವಿಚಾರ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ಇನ್ನು ಮತ್ತೆ ಹೊಸ ವಿಷಯದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ please take care, have a good day. Jai Shivashakti, Jai Shrikrishna, Jai Mahakali.